ಕಳ್ಳ ಅವನ್ ಸಾಯ ಬಡಿಯ ಇನ್ನೂನು ಬರ್ಲಿಲ್ವಲ್ಲೋ. ತಂದನ್ನ ತಾನಾನ, ತಂದನ್ನ ತಾನಾನ, ತಂದನಾನ ತಾನಾನ, ತಂದನ್ನ ತಾನಾನ, ತಂದನಾನ ತಾನಾನ. ಏ ಸಚಿವ ಅಂಬೋನು ಆಕಾಶದಿಂದ ಉದುರು ಬಿದ್ದಿಲ್ಲ ನೋಡು, ಭೂಮಿ ಬಾಯ್ ತೆಗೆದು ಮೇಲೆತ್ತಿಲ್ಲ ನೋಡು. ಏ ಸಚಿವ ಅಂಬೋನೇನು ಪವಾಡ ಪುರುಷ ಅಲ್ಲ ಕೇಳು, ಸಚಿವ ಅಂದೋನು ಮತಗಳಿಂದ ಎದ್ದೋನು ಕೇಳು. ಇನ್ನು 5 ನಿಮಿಷ ಟೈಮ್ ಕೊಡ್ತೀವಿ, ಬರ್ದೇ ಹೋದ್ರೆ ನಿನಗಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಟುಕಬಾರ್ದ, ಆವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಟುಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ನಾಗರ ಸಲೆಯು ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ನೀನ್ ಸಾಯ ಬಡಿಯ ಬೇಗಾನೆ ಬಂದು ಕೂರೋ. ತಂದನ್ನ ತಾನಾನ, ತಂದನ್ನ ತಾನಾನ.